ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಆಯ್ಕೆ ಮಾಡ್ತಾ ಇರೋದು ಸಾಮಾನ್ಯ ವ್ಯಕ್ತಿನಲ್ಲ, ಬಂಗಾರಪ್ಪನವರ ಮಗಳನ್ನ ಆಯ್ಕೆ ಮಾಡ್ತಾ ಇದ್ದೀರಾ. ಅವರು ಮುಖ್ಯಮಂತ್ರಿ ಆದಾಗ ಜಾತಿ ರಾಜಕಾರಣ ಮಾಡಲಿಲ್ಲ. ಅವರಿಗೆ ಒಂದೇ ಬೇಕಾಗಿತ್ತು, ಬಡವರು ಮಾತ್ರ. ಅಲ್ಲಿ ಅವನು ಮುಸಲ್ಮಾನ, ಇವನು ಕ್ರೈಸ್ತ, ಇವನು ಹಿಂದೂ ಅಂತ ಯಾವತ್ತೂ ನೋಡ್ಲಿಲ್ಲ ಅವರು. ಎಲ್ಲರ ಮನೆಯಲ್ಲೂ ನನ್ನ ಕ್ಷೇತ್ರದಲ್ಲಿ ಊಟ ಮಾಡಬೇಕು, ಬಂಗಾರದಂಗಿರ್ಬೇಕು ಅಂತೇಳಿ ತಮ್ಮನ್ನ ಬಂಗಾರವನ್ನು ಮಾಡಿ, ಈ ಕ್ಷೇತ್ರನ ಬಂಗಾರನ ಮಾಡಿ, ನಿಮ್ಮ ಬಾಯಿಂದ ಬಂಗಾರದ ಮನುಷ್ಯ ಅನ್ಸ್ಕೊಂಡಂತ ಪುತ್ರಿ ಇವತ್ತು ಹೊರಡ್ತಾ ಇದ್ದಾರೆ. ಅವ್ರಿಗೆ ಶಕ್ತಿ ಕೊಡಬೇಕಾಗಿರೋದು ನೀವು, ಆ ಮಗಳಿಗೆ ಶಕ್ತಿ ಕೊಡಬೇಕಾಗಿರೋದು ನೀವು, ಆಶೀರ್ವಾದ ಮಾಡಬೇಕಾಗಿರೋದು ನೀವು. ಇರುವಂತ ಎಲ್ಲ ಮುಸ್ಲಿಮಾನ್ ಬಾಂಧವರು, ಹಿಂದೂ ಬಾಂಧವರು, ನಾವೆಲ್ಲ ಒಂದಾಗಿ ಅವತ್ತಿಂದಲೂ ಯಾವುದೇ ಕಾಂಗ್ರೆಸ್ ಪಕ್ಷ ಮುಸ್ಲಿಂ ಬೇರೆ ಅಲ್ಲ, ಹಿಂದೂ ಬೇರೆ ಅಂತ ಅಂದಿಲ್ಲ. ನಮಗೆ ಕಷ್ಟ ಬಂದಾಗ, ಆಕ್ಸಿಡೆಂಟ್ ಆದಾಗ ಮುಸ್ಲಿಂ ಅವರು ನಮಗೆ ರಕ್ತ ಕೊಟ್ಟಿದ್ದೀರಾ. ನಿಮಗೆ ಹೆಚ್ಚು ಕಡಿಮೆ ಆದಾಗ ನಾವು ನಿಮಗೆ ರಕ್ತದಾನ ಮಾಡಿದೀವಿ. ನಾವೆಲ್ಲ ಯಾವಾಗ್ಲೂ ಒಂದೇ. ಯಾರೋ ಕೆಲವರು ಇರ್ಬೋದು ಕೆಟ್ಟವರು, ಆದ್ರೆ ಅವ್ರಿಗೆ ಕಾನೂನಿದೆ, ಪಾಠ ಕಲಿಸುತ್ತೆ. ಆದ್ರೆ ಒಂದು ಮಾತ್ರ ಗಮನದಲ್ಲಿರಲಿ, ಈ ಸತಿ ನೀವು ಕೊಡುವಂತ ಗೆಲುವು ಬಡವರ ಗೆಲುವಾಗಿರುತ್ತೆ. ಈ ಗೆಲುವು ನಮಗೆ ದೊಡ್ಡ ಮಟ್ಟಕ್ಕೆ ಗೀತಕ್ಕ ಅವ್ರಿಗೆ ಸಪೋರ್ಟ್ ಮಾಡಿ ಕರ್ಕೊಂಡೋಗುವಂತ ದಾರಿ ದೀಪ ಆಗ್ಲಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಸವಿನಯ ಪ್ರಾರ್ಥನೆ ಮಾಡ್ತಾ ಈ ಮಾತನ್ನ ಮುಗಿಸ್ತೀನಿ.